ವಯಾಲಿಕಾವಲ್ನಲ್ಲಿ ಮಹಾಲಕ್ಷ್ಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪರಸಂಗದ ಪೀಕಲಾಟಕ್ಕೆ ಕೊಲೆಯಾದಳ ಸುಂದರಿ ಎನ್ನುವಂಥ ಪ್ರಶ್ನೆ ಉದ್ಭವಿಸ್ತಾ ಇದೆ. ಮಹಾಲಕ್ಷ್ಮಿ ಕೊಲೆ ಸುತ್ತ ಈಗ ಹಲವು ಅನುಮಾನ ಹುಟ್ಟಿಕೊಳ್ತಾ ಇದೆ. ಮೆನ್ಸ್ ಬ್ಯೂಟಿ ಪಾರ್ಲರ್ ವ್ಯಕ್ತಿ ಜೊತೆ ಆತ್ಮೀಯತೆಯಿಂದ ಇದ್ರು ಮಹಾಲಕ್ಷ್ಮಿ. ಆದರೆ ಕೆಲ ದಿನಗಳಿಂದ ಇಬ್ಬರ ಸಂಬಂಧದಲ್ಲಿ ಬಿರುಕು ಕಂಡು ಬಂದಿತ್ತು. ಹೀಗಾಗಿ ಮೆನ್ಸ್ ಪಾರ್ಲರ್ ವ್ಯಕ್ತಿಯ ಮೇಲೆ ಅನುಮಾನ ದಟ್ಟವಾಗಿ ಕಾಣ್ತಾ ಇದೆ. ಸದ್ಯ ನಾಪತ್ತೆಯಾಗಿರುವಂಥ ಮೆನ್ಸ್ ಪಾರ್ಲರ್ ವ್ಯಕ್ತಿ ಈತ ನಾಪತ್ತೆಯಾಗಿದ್ದಾನೆ. ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ. ಎರಡು ದಿನಗಳ ಹಿಂದೆ ಮನೆಯ ಬಳಿ ಬಂದು ಬಾಗಿಲು ತೆಗೆದು ಪರಾರಿ ಆಗಿದ್ದಾನೆ. ಎಂಟು ದಿನವಾದರೂ ಯಾರಿಗೂ ವಿಷಯ ತಿಳಿಯದ ಕಾರಣ ಮನೆ ಬಾಗಿಲು ತೆರೆದು ಪರಾರಿ ಆಗಿದ್ದಾನೆ. ಸದ್ಯ ಪಾರ್ಲರ್ ವ್ಯಕ್ತಿಗಾಗಿ ಪೊಲೀಸರು ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ ಎನ್ನುವಂಥದ್ದು ಗೊತ್ತಾಗಿದೆ. ವಯಾಲಿಕಾವಲ್ನಲ್ಲಿ ಮಹಾಲಕ್ಷ್ಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪರಸಂಗದ ಪೀಕಲಾಟಕ್ಕೆ ಸುಂದರಿ ಕೊಲೆಯಾದಳ ಎನ್ನುವಂಥ ಪ್ರಶ್ನೆ ಉದ್ಭವಿಸ್ತಾ ಇರುವಂಥದ್ದು. ಇಲ್ಲಿ ಒಂದು ಅನುಮಾನ ದಟ್ಟವಾಗಿ ಕಾಡ್ತಾ ಇದೆ. ಓರ್ವ ಮೆನ್ಸ್ ಬ್ಯೂಟಿ ಪಾರ್ಲರ್ನಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಆಕೆಗೂ ಹಾಗೇನೆ ಮಹಾಲಕ್ಷ್ಮಿಗೂ ಸ್ನೇಹ ಇರುತ್ತೆ. ಈ ನಡುವೆ ಅವರಿಬ್ಬರ ನಡುವೆ ಗಲಾಟೆ ಆಗಿತ್ತು ಎನ್ನುವಂಥ ವಿಚಾರ ಕೂಡ ಬೆಳಕಿಗೆ ಬಂದಿದೆ. ಇವರಿಬ್ಬರ ನಡುವೆ ಗಲಾಟೆ ಆಗಿರುತ್ತೆ. ಇದೇ ಎಲ್ಲ ಒಂದ್ ಕಡೆಯಲ್ಲಿ ಕೊಲೆ ಕಾರಣ ಆಯ್ತಾ? ಯಾಕಂತ ಹೇಳಿದ್ರೆ ಇಲ್ಲಿ ಅನುಮಾನ ಬರೋ ಕಾರಣ ಮೆನ್ಸ್ ಪಾರ್ಲರ್ ವ್ಯಕ್ತಿ ಇದಾನಲ್ಲ, ಈಗ ನಾಪತ್ತೆ ಆಗಿದ್ದಾನೆ. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್. ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ ವಿಶ್ವನಾಥ್. ಗಮನಿಸ್ತಾ ಇದ್ವಿ, ಸಾಕಷ್ಟು ಅನುಮಾನಗಳು ಮಹಾಲಕ್ಷ್ಮಿ ಕೊಲೆ ಪ್ರಕರಣದಲ್ಲಿ ವ್ಯಕ್ತವಾಗ್ತಾ ಇದೆ. ಈ ಮೆನ್ಸ್ ಪಾರ್ಲರ್ ವ್ಯಕ್ತಿ ಯಾರು, ಆತನಿಗೂ ಮಹಾಲಕ್ಷ್ಮಿಗೂ ಇದ್ದಂತ ಸಂಬಂಧ ಏನು, ಆತನ ಹುಡುಕಾಟಕ್ಕಾಗಿ ಪೊಲೀಸರು ಯಾವ ರೀತಿಯಾಗಿ ಕಾರ್ಯಾಚರಣೆಯನ್ನ ನಡೆಸ್ತಾ ಇದ್ದಾರೆ? ಎಸ್, ಗಮನಿಸ್ತಾ ಇದ್ವಿ, ವಯಾಲಿಕಾವಲ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದ್ದಂತ ಮಹಾಲಕ್ಷ್ಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪೊಲೀಸರು ತನಿಖೆಯನ್ನು ಚುರುಕುಗೊಳಿಸಿದ್ದಾರೆ. ಇಲ್ಲಿ ಮಹತ್ವದ ಮಾಹಿತಿ ಅಂತ ಹೇಳಿದ್ರೆ, ಪರಸಂಗದ ಪೀಕಲಾಟಕ್ಕೆ ಕೊಲೆಯಾಗಿದ್ಲ ಮಹಿಳೆ ಎನ್ನುವಂಥ ಪ್ರಶ್ನೆ ಕೂಡ ಉದ್ಭವಿಸ್ತಾ ಇದೆ. ಇನ್ನೊಂದು ಕಡೆಯಲ್ಲಿ ಘಟನೆ ಸಂಬಂಧ ಪೊಲೀಸರು ಆರು ತಂಡಗಳನ್ನ ರಚನೆ ಮಾಡಿದ್ದಾರೆ. ಕೇಂದ್ರ ವಿಭಾಗ ಡಿಸಿಪಿ ಶೇಖರ್ ನೇತೃತ್ವದಲ್ಲಿ ಆರು ತಂಡಗಳನ್ನ ರಚನೆ ಮಾಡಲಾಗಿದೆ. ಈಗಾಗಲೇ ನೂರಕ್ಕೂ ಹೆಚ್ಚು ಸಿಸಿಟಿವಿಗಳ ಪರಿಶೀಲನೆ ಆಗ್ತಾ ಇದೆ.
ಮಹಾಲಕ್ಷ್ಮಿ ಜೊತೆ ಸಂಪರ್ಕದಲ್ಲಿದ್ದವರ ವಿಚಾರಣೆ. ಸೆಪ್ಟೆಂಬರ್ ಎರಡಕ್ಕೆ ಮಹಾಲಕ್ಷ್ಮಿ ಮೊಬೈಲ್ ಸ್ವಿಚ್ ಆಫ್ ಆಗಿದೆ. ಕೃತ್ಯ ನಡೆದು ಹತ್ತಕ್ಕೂ ಹೆಚ್ಚು ದಿನಗಳಾಗಿರುವಂತಹ ಹಿನ್ನೆಲೆಯಲ್ಲಿ ಆರೋಪಿಗಳು ಹೊರ ರಾಜ್ಯಕ್ಕೆ ಪರಾರಿಯಾಗಿರುವಂತಹ ಸಾಧ್ಯತೆ ಇದೆ. ಕೃತ್ಯ ನಡೆಸಿ ತನ್ನ ಚಹರೆಯನ್ನೇ ಬದಲಿಸಿರುವಂತಹ ಶಂಕೆ ಇದೆ. ಕೃತ್ಯ ನಡೆದ ಬಳಿಕ ತಕ್ಷಣ ಆರೋಪಿ ಬಂಧನ ಮಾಡಬೇಕಿತ್ತು ಎನ್ನುವಂತ ಒಂದಷ್ಟು ಆಗ್ರಹಗಳು ಕೂಡ ಕೇಳಿ ಬಂದಿದೆ. ಎಸ್, ಮತ್ತೊಮ್ಮೆ ಸಂಪರ್ಕಕ್ಕೆ ಸಿಗ್ತಾ ಇದ್ದಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್. ದೂರವಾಣಿ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ವಿಶ್ವನಾಥ್, ಗಮನಿಸ್ತಾ ಇದ್ವಿ, ಮಹಾಲಕ್ಷ್ಮಿ ಕೊಲೆ ಪ್ರಕರಣದಲ್ಲಿ ಸಾಕಷ್ಟು ಅನುಮಾನಗಳು ವ್ಯಕ್ತವಾಗ್ತಾ ಇದೆ. ಇಲ್ಲಿ ಪ್ರಮುಖವಾಗಿ ಮಹಾಲಕ್ಷ್ಮಿಗೂ ಹಾಗೇನೆ ಈ ಮೆನ್ಸ್ ಪಾರ್ಲರ್ನಲ್ಲಿ ಕೆಲಸ ಮಾಡ್ತಾ ಇದ್ದಂಥ ವ್ಯಕ್ತಿಗೂ ಇದ್ದಂಥ ಸಂಬಂಧ ಏನು, ಹಾಗೇನೆ ಈತನ ಪತ್ತೆಗಾಗಿ ಪೊಲೀಸರು ಎಷ್ಟು ತಂಡಗಳನ್ನ ರಚಿಸಿ ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ?
ಎಸ್ ಸಂಪತ್, ಈಗಾಗಲೇ ಮಹಾಲಕ್ಷ್ಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಪೊಲೀಸರು ತನಿಖೆಯ ಜಾಡನ್ನ ಹಿಡಿದಿರುವಂತದ್ದು. ಈಗಾಗಲೇ ಆರು ತಂಡಗಳನ್ನ ರಚನೆ ಮಾಡಿಕೊಂಡು ಪೊಲೀಸರು ತನಿಖೆಗೆ ಹಿಡಿದಿರುವಂತದ್ದು. ಆ ಸದ್ಯಕ್ಕೆ ಮಹಾಲಕ್ಷ್ಮಿ ಕೊಲೆಯನ್ನ ಈ ಒಬ್ಬ ವ್ಯಕ್ತಿಯೇ ಮಾಡಿದ್ದಾನೆ ಅನ್ನೋ ಒಂದು ಅನುಮಾನ ಪೊಲೀಸರಲ್ಲಿ ವ್ಯಕ್ತವಾಗ್ತಾ ಇರುವಂತದ್ದು. ಪ್ರಮುಖವಾಗಿ ಈಕೆ ಆರು ತಿಂಗಳ ಹಿಂದೆ ಬಂದು ಇದೇ ಒಂದು ಆ ಮನೆಯಲ್ಲಿ ವಾಸವಾಗಿರ್ತಾಳೆ. ಫಸ್ಟ್ ಫ್ಲೋರ್ ನಲ್ಲಿ ಇರುವಂತಹ ಮನೆಯಲ್ಲಿದೆ, ಈ ಮನೆಯಲ್ಲೇ ವಾಸವಾಗಿರ್ತಾಳೆ. ಅದಾದ್ಮೇಲೆ ಅನೇಕ ದಿನಗಳಿಂದಲೂ ಕೂಡ ಒಂದು ಖಾಸಗಿ ಮಾಲ್ ನಲ್ಲೂ ಕೂಡ ಆಕೆ ಕೆಲಸ ಮಾಡ್ತಾ ಇರ್ತಾಳೆ. ಇನ್ನು ಇಲ್ಲಿಗೆ ಒಬ್ಬ ಡ್ರಾಪ್ ಮತ್ತೆ ಪಿಕಪ್ ಅನ್ನ ಡೈಲಿ ಒಬ್ಬ ಮಾಡ್ತಾ ಇದ್ದ. ಆತ ಮೆನ್ಸ್ ಪಾರ್ಲರ್ ಏನಿದೆ ಅಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ವ್ಯಕ್ತಿ ಅನ್ನೋ ಒಂದು ಮಾಹಿತಿ ಕೂಡ ಈಗ ಆ ಪೊಲೀಸರಿಗೆ ಸಿಕ್ಕಿರುವಂತದ್ದು. ಆತನೇ ಈ ಒಂದು ಹತ್ಯೆಯನ್ನ ಮಾಡಿದ ಅನ್ನೋ ಒಂದು ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇದೆ. ಯಾಕಂತಂದ್ರೆ ಆತನ ಮೊಬೈಲ್ ಕೂಡ ಕಂಪ್ಲೀಟ್ ಆಗಿ ಸ್ವಿಚ್ ಆಫ್ ಆಗಿದೆ. ಹೀಗಾಗಿ ಈಕೆ ಮೊಬೈಲ್ ಏನು ಸ್ವಿಚ್ ಆಫ್ ಆಗೋದಕ್ಕೂ ಮುನ್ನವೇ ಆತ ಇಲ್ಲಿಗೆ ಬಂದಿದ್ನ ಅನ್ನೋ ಒಂದು ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇರುವಂತದ್ದು. ಇನ್ನು ಎರಡು ದಿನದ ಹಿಂದೆನೂ ಕೂಡ ಆತ ಇಲ್ಲಿಗೆ ಬಂದು ಹೋಗಿದ್ದಾನೆ ಅನ್ನೋ ಒಂದು ಅನುಮಾನಗಳು ಪೊಲೀಸರಲ್ಲಿ ಇರುವಂತದ್ದು. ಹೀಗಾಗಿನೇ ಇಲ್ಲಿರುವಂತಹ ಸಿ ಸಿ ಟಿವಿ ಫುಟೇಜಸ್ಗಳಾಗಿರ್ಬೋದು, ಡಿ we are ಆಗಿರ್ಬೋದು, ಎಲ್ಲವನ್ನೂ ಕೂಡ ತೆಗೆದುಕೊಂಡು ಪರಿಶೀಲನೆ ನಡೆಸುವಂತಹ ಕೆಲಸವನ್ನ ಅಧಿಕಾರಿಗಳು ಮಾಡ್ತಾ ಇರುವಂತದ್ದು. ಇನ್ನು ಈತನು ಒಂದು ಮೆನ್ಸ್ ಪಾರ್ಲರ್ ಅಲ್ಲಿ ಕೆಲಸ ಮಾಡುವಂತಹ ವ್ಯಕ್ತಿ ಮತ್ತು ಈ ಮೃತ ಮಹಾಲಕ್ಷ್ಮಿ ಏನಿದ್ದಾಳೆ, ಇವರಿಬ್ಬರ ಮಧ್ಯೆ ಸಂಬ ಅಂದ್ರೆ ಸ್ನೇಹ ಸಂಬಂಧ ಇತ್ತು ಅನ್ನೋ ಒಂದು ಹಿನ್ನೆಲೆಯಲ್ಲೂ ಕೂಡ ಮಾಹಿತಿಗಳು ಸಿಕ್ಕಿರುವಂತದ್ದು. ಯಾಕಂತಂದ್ರೆ ಅನೇಕ ದಿನಗಳಿಂದಲೂ ಕೂಡ ಆತ ಇಲ್ಲಿಗೆ ಬರುವಂತದ್ದಾಗಿರ್ಬೋದು, ಈಕೆನ ಡ್ರಾಪ್ ಮಾಡೋದಾಗಿರ್ಬೋದು, ಪಿಕಪ್ ಮಾಡೋದಾಗಿರ್ಬೋದು, ಈ ರೀತಿಯಾದಂತಹ ಆ ಕೆಲಸವನ್ನ ಮಾಡ್ತಾ ಇದ್ದ. ಹೀಗಾಗಿ ಅದೇ ಈ ಒಂದು ಕೊಲೆಗೆ ಕಾರಣವಾಯ್ತಾ ಅನ್ನೋ ಒಂದು ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇರುವಂತದ್ದು. ಇನ್ನು ಆ ಗಂಡನಿಂದ ದೂರವಾಗಿ ಈಕೆ ಒಂಟಿಯಾಗಿ ಇಲ್ಲಿ ಜೀವನ ಮಾಡ್ತಾ ಇರ್ತಾಳೆ. ಹೀಗಾಗಿನೇ ಸಾಕಷ್ಟು ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇರುವಂತದ್ದು. ಇನ್ನು ಇಲ್ಲಿರುವಂತಹ ಸಿ ಸಿ ಟಿವಿ ಫೋಟೇಜಸ್ಗಳೇನಿದೆ, ಇಲ್ಲಿರುವಂತಹ ಶಾಪ್ ಏನಿದೆ, ಇದೇ ಒಂದು ಶಾಪ್ನಲ್ಲಿ ಈಕೆ ಪ್ರತಿದಿನವೂ ಕೂಡ ಬಂದು ಕೆಲವು ವಸ್ತುಗಳನ್ನು ಕೂಡ ತೆಗೆದುಕೊಂಡು ಹೋಗ್ತಾ ಇದ್ಲು. ಮತ್ತು ಆಗಸ್ಟ್ ಕೊನೆಯ ವಾರದಲ್ಲಿ ಈ ಮಹಿಳೆ ಏನಿದ್ದಾಳೆ, ಈಕೆ ಇಲ್ಲಿ ಹಲವರನ್ನ ಮಾತನಾಡಿಸಿ ಅಲ್ಲಿ ಅಲ್ಲಿಂದ ಇಲ್ಲಿವರೆಗೂ ಕೂಡ ಯಾರ ಸಂಪರ್ಕಕ್ಕೂ ಕೂಡ ಸಿಗಲಿಲ್ಲ. ಇಲ್ಲಿರುವಂತಹ ಸಿ ಸಿ ಟಿವಿ ಫೋಟೇಜಸ್ಗಳೇನಿದೆ, ಆ ಡಿ ವಿ ಆರ್ಗಳನ್ನು ಕೂಡ ತೆಗೆದುಕೊಂಡು ಅಧಿಕಾರಿಗಳು ಪರಿಶೀಲನೆ ನಡೆಸುವಂತಹ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಒಂದು ತಂಡ ಈಗಾಗಲೇ ಆರು ತಂಡಗಳೇನು ರಚನೆ ಆಗಿದೆ.
ಕಂಪ್ಲೀಟ್ ಆಗಿ ಈ ಆರು ತಂಡಗಳ ಮುಖಾಂತರವಾಗಿ ತನಿಖೆಗೆ ಈಗ ಪೊಲೀಸರು ಕೂಡ ಇಳಿದಿರುವಂತದ್ದು. ಇದರಲ್ಲಿ ಪ್ರಮುಖವಾಗಿ ಒಂದು ತಂಡ ಈ ಆರೋಪಿತ ಏನಿದ್ದಾನೆ, ಈತ ಹೊರ ರಾಜ್ಯಕ್ಕೆ ಹೋಗಿರಬಹುದಾದಂತಹ ಸಂಶಯದ ಮೇರೆಗೆ ಅಲ್ಲೂ ಕೂಡ ಆತನಿಗಾಗಿ ಹುಡುಕಾಟವನ್ನ ನಡೆಸ್ತಾ ಇರುವಂತದ್ದು. ಮತ್ತೊಂದು ತಂಡ ಟೆಕ್ನಿಕಲ್ ಎವಿಡೆನ್ಸ್ ಗಳನ್ನ ಕಲೆಕ್ಟ್ ಮಾಡುವಂತಹ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇರುವಂತದ್ದು. ಈಕೆಯ ಆ ಮೊಬೈಲ್ ಆಗಿರ್ಬೋದು, ಈಕೆಯ ಜೊತೆ ಯಾರೆಲ್ಲ ಸಂಪರ್ಕದಲ್ಲಿದ್ರು, ಕೊನೆಯ ಬಾರಿ ಯಾರು ಈಕೆಯನ್ನ ಸಂಪರ್ಕ ಮಾಡಿದ್ರು ಮತ್ತು ಈಕೆ ಯಾರೊಂದಿಗೆ ಆ ಟೆಕ್ಸ್ಟ್ ಮೆಸೇಜ್ ಗಳನ್ನ ಮಾಡ್ತಾ ಇದ್ಲು, ಕಾಲ್ ಅನ್ನ ಮಾಡ್ತಾ ಇದ್ಲು ಮತ್ತು ನಿರಂತರವಾಗಿ ಈಕೆಯ ಜೊತೆ ಸಂಪರ್ಕದಲ್ಲಿ ಇದ್ದವರು ಯಾರು ಅನ್ನೋ ಒಂದು ಹಿನ್ನೆಲೆಯಲ್ಲೂ ಕೂಡ ಮಾಹಿತಿಗಳನ್ನ ಕಲೆಕ್ಟ್ ಮಾಡುವಂತಹ ಕೆಲಸವನ್ನ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಶ್ರದ್ಧಾ ವಾಕರ್ ಮಾದರಿಯ ಹತ್ಯೆ ಏನಿದೆ ಇಡೀ ಬೆಂಗಳೂರನ್ನೇ ಬೆಚ್ಚಿ ಬೀಳಿಸಿರುವಂತದ್ದು. ಈ ಒಂದು ಹತ್ಯೆ ಏನಿದೆ ಇದು ನಿಜವಾಗ್ಲೂ ಕೂಡ ತುಂಬಾ ಬ್ರೂಟಲ್ ಆಗಿದೆ. ಯಾಕಂತಂದ್ರೆ ಮೂವತ್ತು ಪೀಸ್ಗಳಿಗಿಂತ ಹೆಚ್ಚು ತುಂಡು ತುಂಡಾಗಿ ದೇಹವನ್ನ ಕತ್ತರಿಸಿ ಫ್ರಿಜ್ ನಲ್ಲಿ ತುಂಬಿಡ್ತಾನೆ ಅಂತಂದ್ರೆ ಯಾಕೆ ಈ ರೀತಿಯಾದಂತಹ ಹತ್ಯೆಯನ್ನು ಸಾಮಾನ್ಯವಾಗಿ ಕೆಲವೊಂದು ಹತ್ಯೆಯ ಸಂದರ್ಭದಲ್ಲಿ ನಾವು ನೋಡ್ತಾ ಇರ್ತೀವಿ, ಒಂದು ಬಾರಿ ಚುಚ್ಚೋದಾಗಿರ್ಬೋದು ಅಥವಾ ಎರಡು ಬಾರಿ ಚುಚ್ಚೋದಾಗಿರ್ಬೋದು, ಈ ರೀತಿಯಾದಂತಹ ಸಾಮಾನ್ಯ ಪ್ರಕರಣಗಳನ್ನ ನಾವು ನೋಡ್ತಾ ಇರ್ತೀವಿ. ಆದ್ರೆ ಎಷ್ಟು ವ್ಯಕ್ತಿಗೆ ಕೋಪ ಇರುತ್ತೋ ಅಷ್ಟರ ಮಟ್ಟಿಗಿನ ಭೀಕರ ಹತ್ಯೆಗಳು ನಡೆಯುತ್ತೆ ಅಂತ ಹೇಳಲಾಗುತ್ತೆ. ಆದ್ರೆ ಇಲ್ಲಿರುವಂತಹ ಈ ಒಂದು ಕೊಲೆಯನ್ನು ನೋಡಿದಂತಹ ಸಂದರ್ಭದಲ್ಲಿ ಈಕೆಯ ಮೇಲೆ ಯಾಕೆ ಇಷ್ಟೊಂದು ಕೋಪ ಆಯಿತು ಅನ್ನೋ ಒಂದು ಹಿನ್ನೆಲೆಯಲ್ಲೂ ಕೂಡ ಪರಿಶೀಲನೆ ನಡೆಸಬೇಕಾಗುತ್ತೆ. ಯಾಕಂತಂದ್ರೆ ಈಗಾಗಲೇ ಕೊಲೆಗಾರ ಈ ಡೆಡ್ ಬಾಡಿ ನನ್ನ ಮೇಲೆ ಯಾವುದೇ ರೀತಿಯಾದಂತಹ ಅನುಮಾನಗಳು ಬರಬಾರದು, ನಾನು ಎಸ್ಕೇಪ್ ಆಗಬೇಕು ಅನ್ನೋ ಒಂದು ಪ್ಲಾನ್ ಅನ್ನ ಮಾಡಿಕೊಂಡೆ ಈ ರೀತಿಯಾದಂತಹ ಆ ಒಂದು ಫ್ರಿಜ್ ನಲ್ಲಿ ದೇಹವನ್ನ ಈಗಾಗಲೇ ದೇಹವನ್ನ ಕತ್ತರಿಸಿ ಫ್ರಿಜ್ ನಲ್ಲಿ ತುಂಬಿಡುವಂತಹ ಕೆಲಸ, ಅದರಲ್ಲೂ ಕೂಡ ತರಕಾರಿ ರೀತಿ ತುಂಬಿಡುವಂತಹ ಕೆಲಸವನ್ನು ಕೂಡ ಮಾಡಿದ. ಅದಾದ ಮೇಲೆ ಸ್ಮೆಲ್ ಕೂಡ ಬಂದಿರೋದಿಲ್ಲ. ಆದ್ರೆ ನಿನ್ನೆ ಯಾವಾಗ ಎಫ್ ಎಸ್ ಎಲ್ ತಂಡ ಆಗಿರ್ಬೋದು, ಸೊಕೋ ಟೀಮ್ ಆಗಿರ್ಬೋದು ಹೋಗಿ ಪರಿಶೀಲನೆ ನಡೆಸಿದಂತಹ ಸಂದರ್ಭದಲ್ಲಿ ಅವರು ಕೂಡ ಶಾಖೆ ಒಳಗಾಗಿದ್ರು, ಹಿರಿಯ ಅಧಿಕಾರಿಗಳು ಕೂಡ ಶಾಖೆ ಒಳಗಾಗಿದ್ರು. ನಿನ್ನೆಗೆ ಈಗಾಗಲೇ ಪಶ್ಚಿಮ ವಿಭಾಗದ ಪಶ್ಚಿಮ ವಲಯದ ಏನು ಅಡಿಷನಲ್ ಸಿ ಪಿ ಏನಿದ್ದಾರೆ ಅವರು ಕೂಡ ಈ ಸ್ಥಳಕ್ಕೆ ಬಂದು ಪರಿಶೀಲನೆಯನ್ನು ನಡೆಸಿದ್ರು. ಅದೇ ರೀತಿಯಾಗಿ ಕೇಂದ್ರ ವಿಭಾಗದ ಡಿ ಸಿ ಪಿ ಶೇಖರ್ ಅವರು ಕೂಡ ಬಂದು ಪರಿಶೀಲನೆ ನಡೆಸೋದಾಗಿರ್ಬೋದು, ಎಲ್ಲ ಆಯಾಮದಲ್ಲೂ ಕೂಡ ತನಿಖೆಯನ್ನು ನಡೆಸೋದಕ್ಕೆ ಈಗ ಸನ್ನದ್ಧರಾಗಿರುವಂತದ್ದು. ಮುಂದಿನ ದಿನಮಾನಗಳಲ್ಲಿ ಈ ಒಬ್ಬ ಆರೋಪಿ ಏನಿದ್ದಾನೆ ಈತ ಹೊರರಾಜ್ಯಕ್ಕೂ ಹೋಗಿರಬಹುದಾದಂತಹ ಸಾಧ್ಯತೆ ಕೂಡ ಇದೆ. ಹೀಗಾಗಿ ಅಲ್ಲೂ ಕೂಡ ಪರಿಶೀಲನೆ ನಡೆಸುವಂತಹ ಕೆಲಸವನ್ನ ಮತ್ತು ಈತನಿಗಾಗಿ ಕೊಲೆಗಾರನಾಗಿ ಹುಡುಕಾಟವನ್ನ ಮಾಡುವಂತಹ ಕೆಲಸವನ್ನ ಅಧಿಕಾರಿಗಳು ಮಾಡ್ತಾ ಇರುವಂತದ್ದು. ಸಂಪತ್,
ಇನ್ನೊಂದು ವಿಚಾರ ಅಂತ ಹೇಳಿದ್ರೆ, ಸೆಪ್ಟೆಂಬರ್ ಎರಡನೇ ತಾರೀಕು ಮಹಾಲಕ್ಷ್ಮಿಯ ಮೊಬೈಲ್ ಸ್ವಿಚ್ ಆಫ್ ಆಗಿದೆ. ಅವತ್ತೇ ಕೊಲೆಯಾಗಿರುವಂತಹ ಅನುಮಾನ ವ್ಯಕ್ತವಾಗಿದೆಯಾ ಅಥವಾ ಆಕೆಯ ಮೊಬೈಲ್ ಸ್ವಿಚ್ ಆಫ್ ಆಗೋಕ್ಕಿಂತ ಮುಂಚಿತವಾಗಿ ಅಂತ ಹೇಳಿದ್ರೆ ಒಂದೆರಡು ದಿನಗಳ ಮುಂಚಿತವಾಗಿ ಆಕೆಯ ಕೊಲೆಯಾಗಿತ್ತಾ? ಈ ರೀತಿಯಾದಂತಹ ಅನುಮಾನಗಳಲ್ಲಿ ವ್ಯಕ್ತವಾಗ್ತಾ ಇದೆಯಾ ಹೇಗೆ?
ಏನೇ ಇಲ್ಲ ಅಂತ ಕೇಳ್ಬಿಡ್ತೀನಿ.
ಸಂಪತ್, ಖಂಡಿತವಾಗ್ಲು ಈ ಕಳೆದ ಸೆಪ್ಟೆಂಬರ್ ಎರಡನೇ ತಾರೀಕಿನಿಂದಲೇ ಈಕೆಯ ಮೊಬೈಲ್ ಕೂಡ ಸ್ವಿಚ್ ಆಫ್ ಆಗಿದೆ. ಆಕೆಯ ಪತಿ ಆಗಿರ್ಬೋದು, ಏನೋ ನೆಲಮಂಗಲದಲ್ಲಿ ಇರುವಂತಹ ಆಕೆಯ ಪತಿ ಏನಿದ್ದಾನೆ ಆತನು ಕೂಡ ಸತತವಾಗಿ ಈಕೆಗೆ ಕರೆ ಮಾಡುವಂತಹ ಕೆಲಸವನ್ನು ಮಾಡಿದ್ದಾನೆ. ದೂರ ಆದ್ರೂ ಕೂಡ ಆಗಾಗ ಆತ ಇಲ್ಲಿ ಬಂದು ಹೋಗ್ತಾ ಇದ್ದ ಮತ್ತು ಮಗು ಏನಿದೆ ನಾಲ್ಕು ವರ್ಷದ ಮಗು, ಅದನ್ನು ಕೂಡ ಕರ್ಕೊಂಡು ಬಂದು ಇಲ್ಲಿ ಈಕೆಯ ಜೊತೆ ಮಾತನಾಡಿಸುವಂತಹ ಕೆಲಸವನ್ನು ಕೂಡ ಮಾಡ್ತಾ ಇದ್ದ ಅನ್ನೋದು ಮಾಹಿತಿ ಕೂಡ ಇರುವಂತದ್ದು. ಯಾವಾಗ ಕುಟುಂಬಸ್ಥರು ಈಕೆಯನ್ನ ಸಂಪರ್ಕಿಸುವಂತಹ ಕೆಲಸ ಮಾಡ್ತಾರೆ, ಅದೇ ರೀತಿಯಾಗಿ ಈಕೆಗೆ ಒಂದು ಸ್ನೇಹ ಬಳಗ ಇರುತ್ತೆ, ಆ ಸ್ನೇಹಿತರು ಕೂಡ ಈಕೆಯನ್ನ ಸಂಪರ್ಕಿಸುವಂತಹ ಕೆಲಸವನ್ನ ಮಾಡ್ತಾರೆ. ಆದ್ರೆ ಯಾರಿಗೂ ಕೂಡ ಈಕೆಯಿಂದ ರೆಸ್ಪಾನ್ಸ್ ಕೂಡ ಬಂದಿರೋದಿಲ್ಲ. ಯಾವಾಗ ನಿನ್ನೆ ಈಕೆಯ ಪತಿ ನೆಲಮಂಗಲದಿಂದ ಬಂದು ಇಲ್ಲಿ ಬಾಗಿಲ ಬಳಿ ನೋಡಿದಂತಹ ಸಂದರ್ಭದಲ್ಲಿ ಒಂದು ದ್ರಾವಣದ ರೀತಿ ಆ ಬಾಗಿಲ ಬಳಿ ಹರಿದಿರುತ್ತೆ, ಅದರಲ್ಲಿ ಹುಳುಗಳು ಕೂಡ ಪತ್ತೆಯಾಗಿರುತ್ತೆ. ಅನುಮಾನ ಬಂದು ಆ ಫ್ರಿಜ್ ನಲ್ಲಿ ನೋಡಿದಂತಹ ಸಂದರ್ಭದಲ್ಲಿ ಆ ಡೆಡ್ ಬಾಡಿ ಪೀಸ್ ಪೀಸ್ ಆಗಿ ಕಂಡು ಬರುತ್ತೆ. ಹೀಗಾಗಿ ಆತ ಕೂಡ ಶಾಕ್ಗೆ ಒಳಗಾಗ್ತಾನೆ. ತಕ್ಷಣಕ್ಕೆ ಪೊಲೀಸರಿಗೂ ಕೂಡ ಕಾಂಟ್ಯಾಕ್ಟ್ ಅನ್ನ ಮಾಡ್ತಾನೆ. ಸದ್ಯಕ್ಕೆ ವೈಯಾಲಿಕಾವಲ್ ಪೊಲೀಸರು ಸ್ಥಳಕ್ಕೆ ಬಂದು ಪರಿಶೀಲನೆ ನಡೆಸಿದಂತಹ ಸಂದರ್ಭದಲ್ಲಿ ಅವರು ಕೂಡ ಶಾಕ್ಗೆ ಒಳಗಾಗ್ತಾರೆ. ಈ ರೀತಿಯಾಗಿ ಆ ದೇಹವನ್ನ ತುಂಡು ತುಂಡು ಮಾಡಿ ಫ್ರಿಜ್ ನಲ್ಲಿ ತುಂಬಿಡ್ತಾರೆ ಅಂತಂದ್ರೆ ನಿಜವಾಗ್ಲೂ ಕೂಡ ಇದು ಶಾಕಿಂಗ್ ವಿಚಾರ. ಹೀಗಾಗಿ ಪ್ರಕರಣವನ್ನು ದಾಖಲಿಸಿಕೊಂಡು ಈಗ ಪೊಲೀಸರು ತನಿಖೆಯನ್ನು ನಡೆಸ್ತಾ ಇರುವಂತದ್ದು. ಆದ್ರೆ ಎರಡನೇ ತಾರೀಕೆ ಈಕೆಯ ಮೊಬೈಲ್ ಕೂಡ ಸ್ವಿಚ್ ಆಫ್ ಆಗಿದೆ ಮತ್ತು ಈ ಒಂದು ಮೆನ್ಸ್ ಪಾರ್ಲರ್ ಅಲ್ಲಿ ಕೆಲಸ ಮಾಡುವಂತಹ ವ್ಯಕ್ತಿ ಏನಿದ್ದಾನೆ ಆತ ಕೂಡ ಈಗ ಪರಾರಿಯಾಗಿರುವಂತದ್ದು. ಈಗ ಆತನಿಗಾಗೂ ಕೂಡ ಪೊಲೀಸರು ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ. ಅವತ್ತೇ ಕೊಲೆ ಆಗಿರಬಹುದಂತಹ ಸಾಧ್ಯತೆಗಳು ನಿಶ್ಚಲವಾಗ್ತಾ ಇದೆ. ಯಾಕಂತಂದ್ರೆ ಅವತ್ತಿಂದಲೇ ಈಕೆ ಸಂಪರ್ಕಕ್ಕೆ ಸಿಗ್ತಾ ಇಲ್ಲ ಯಾರಿಗೂ ಕೂಡ. ಹೀಗಾಗಿ ಸೆಪ್ಟೆಂಬರ್ ಎರಡನೇ ತಾರೀಕಿಗೆ ಈ ಒಂದು ಕೊಲೆ ಆಗಿರಬಹುದು ಅನ್ನೋ ಒಂದು ಅನುಮಾನಗಳು ಕೂಡ ಪೊಲೀಸರು ವ್ಯಕ್ತಪಡಿಸ್ತಾ ಇರುವಂತದ್ದು. ಸಂಪರ್ಕ.
Thank you Vishwanath ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಎಸ್, ಗಮನಿಸ್ತಾ ಇದ್ರಿ, ಘಟನಾ ಸ್ಥಳದಿಂದ ನಮ್ಮ ಪ್ರತಿನಿಧಿ ವಿಶ್ವನಾಥ್ ಕೂಡ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿ ಸಾಕಷ್ಟು ಮಾಹಿತಿಯನ್ನು ಕೊಟ್ಟರು. ವೈಯಾಲಿಕಾವಲ್ನಲ್ಲಿ ನಡೆದಿರುವಂಥ ಘಟನೆ ಇದು. ಮಹಿಳೆಯನ್ನ ಅತ್ಯಂತ ಭೀಕರವಾಗಿ ಕೊಲೆ ಮಾಡಲಾಗಿತ್ತು. ಘಟನೆ ಸಂಬಂಧ ಪೊಲೀಸರು ಈಗಾಗಲೇ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಆರು ತಂಡಗಳ ರಚನೆಯಾಗಿದೆ. ನೂರಾರು ಸಿ ಸಿ ಟಿವಿಗಳನ್ನ ಪರಿಶೀಲನೆ ಮಾಡಿದ್ದಾರೆ. ಕಡೆಯದಾಗಿ ಮಹಾಲಕ್ಷ್ಮಿ ಯಾರ ಜೊತೆ ಕಾಂಟ್ಯಾಕ್ಟ್ ಸಂಪರ್ಕವನ್ನ ಹೊಂದಿದ್ಲು ಈ ಬಗ್ಗೆಯೂ ಕೂಡ ತನಿಖೆ ಆಗ್ತಾ ಇದೆ. ಸೆಪ್ಟೆಂಬರ್ ಎರಡನೇ ತಾರೀಕು ಸೆಪ್ಟೆಂಬರ್ ಎರಡನೇ ತಾರೀಕು ಆಕೆಯ ಮೊಬೈಲ್ ಸ್ವಿಚ್ ಆಫ್ ಆಗಿರೋದು. ಕೃತ್ಯ ನಡೆದು ಹತ್ತಕ್ಕೂ ಹೆಚ್ಚು ದಿನಗಳ ಆಗಿದೆ ಎನ್ನುವಂಥ ಅನುಮಾನ ವ್ಯಕ್ತವಾಗ್ತಾ ಇದೆ. ಆರೋಪಿಗಳು ಹೊರ ರಾಜ್ಯಕ್ಕೆ ಪರಾರಿಯಾಗಿರುವಂಥ ಸಾಧ್ಯತೆ ಇದೆ. ಕೃತ್ಯ ನಡೆಸಿ ತನ್ನ ಚಹರೆಯನ್ನ ಬದಲಿಸಿರುವಂಥ ಶಂಕೆ ಕೂಡ ವ್ಯಕ್ತವಾಗ್ತಾ ಇದೆ. ಕೃತ್ಯ ನಡೆದ ಬಳಿಕ ತಕ್ಷಣ ಆರೋಪಿಯ ಬಂಧನವನ್ನ ಮಾಡಬೇಕು. ಸಾಕ್ಷ್ಯ ನಾಶ ಮಾಡಿ ಪರಾರಿಯಾದರೆ ಆರೋಪಿಯ ಬಂಧನ ಕಷ್ಟ ಆಗುತ್ತೆ ಅಂತ ಹೇಳಿದ್ರೆ ಎವಿಡೆನ್ಸ್ ವೆರಿ ಇಂಪಾರ್ಟೆಂಟ್. ಹೊರ ರಾಜ್ಯಗಳಿಗೆ ಪರಾರಿ ಆಗಿರುವಂಥ ಸಾಧ್ಯತೆ ಇದೆ. ಆತ ತನ್ನ ಚಹರೆಯನ್ನ ಬದಲಾಯಿಸಿಕೊಂಡಿರುವಂಥ ಸಾಧ್ಯತೆ ಕೂಡ ಕಂಡು ಬರ್ತಾ ಇದೆ. ಟೆಕ್ನಿಕಲ್ ಟೀಮ್, ಆನ್ಫೀಲ್ಡ್ ಟೀಮ್, ಹಾಗೆಯೇ ಒಟ್ಟಿನಲ್ಲಿ ಆರು ತಂಡಗಳನ್ನು ಈಗಾಗಲೇ ಈ ಒಂದು ಕೇಸ್ ಹ್ಯಾಂಡಲ್ ಮಾಡೋದಕ್ಕಾಗಿ ರಚನೆ ಮಾಡಲಾಗಿದೆ. ಮಹಿಳೆಯ ಜೊತೆ ನಿರಂತರ ಸಂಪರ್ಕ ಹೊಂದಿರುವವರಲ್ಲಿ ಯಾರಾದರೂ ಕಾಣೆಯಾಗಿದ್ದಾರೆ ಎಂಬುದನ್ನು ಪರಿಶೀಲನೆ ಮಾಡಿದ್ದಾರೆ.